ನಮಸ್ಕಾರ ವೀಕ್ಷಕರೇ, ಪ್ರಾಚೀನ ಆಧ್ಯಾತ್ಮಿಕ ಶಾಸ್ತ್ರಗಳ ಪ್ರಕಾರ ಮಹಿಳೆಯರ ಕೂದಲು ಒಂದು ಶಕ್ತಿ ಗ್ರಾಹಕದ ಹಾಗೆ ಕೆಲಸ ಮಾಡುತ್ತದೆ. ಅದು ಸುತ್ತಲಿನ ಸೂಕ್ಷ್ಮ ಶಕ್ತಿಗಳನ್ನು ಗ್ರಹಿಸಿ ದೇಹಕ್ಕೆ ಸಾಗಿಸುತ್ತದೆ. ವಿಶೇಷವಾಗಿ ತಲೆಯ ಮೇಲ್ಭಾಗದಲ್ಲಿ ಇರುವ ಸಹಸ್ರಾರ ಚಕ್ರ ಕೂದಲಿನ ಮೂಲಕ ಹೆಚ್ಚು ಸಕ್ರಿಯವಾಗುತ್ತದೆ ಎಂದು ಯೋಗಶಾಸ್ತ್ರ ಹೇಳುತ್ತದೆ. ಅದಕ್ಕಾಗಿಯೇ ಧ್ಯಾನ ಮಾಡುವ ಮಹಿಳೆಯರು ತಮ್ಮ ಕೂದಲನ್ನು ಬಿಗಿಯಾಗಿ ಕಟ್ಟದೆ ಸಡಿಲವಾಗಿ ಇಡುವುದು ಒಳಿತೆಂದು ಕೆಲ ಗುರುಗಳು ಹೇಳುತ್ತಾರೆ. ತಂತ್ರ ಪದ್ಧತಿಗಳಲ್ಲಿ ಮಹಿಳೆಯರ ಕೂದಲನ್ನು ಶಕ್ತಿ ಸಂರಕ್ಷಿಸುವ ಪಾತ್ರೆ ಎಂದು ವರ್ಣಿಸಲಾಗಿದೆ. ಹೆಚ್ಚು ಕತ್ತರಿಸುವುದರಿಂದ ಶಕ್ತಿ ಕ್ಷೀಣಿಸುತ್ತದೆ ಎಂಬ ನಂಬಿಕೆ ಇದೆ. ನೀವು ಗಮನಿಸಿದ್ದೀರಾ, ಅನೇಕ ದೇವಿಯರ ವಿಗ್ರಹಗಳಲ್ಲಿ ಕೂದಲು ದೀರ್ಘವಾಗಿಯೇ ಚಿತ್ರಿಸಲಾಗಿದೆ. ಇದು ಅವರ ಅಪಾರ ಶಕ್ತಿಯ ಸಂಕೇತವಾಗಿದೆ. ಪ್ರಾಚೀನ ಕಾಲದಲ್ಲಿ ಯುದ್ಧಕ್ಕೆ ಹೋಗುವ ಮೊದಲು ಮಹಿಳೆಯರು ತಮ್ಮ ಕೂದಲನ್ನು ತೆರೆಯುವುದು ಒಂದು ಶಕ್ತಿ ಜಾಗೃತಿಯ ಸಂಕೇತವಾಗಿತ್ತು. ಕೂದಲಿನ ಶಕ್ತಿ ಮಹಿಳೆಯರ ಅಂತರ್ದೃಷ್ಟಿಯನ್ನು ಹೆಚ್ಚಿಸುತ್ತದೆ. ಅನೇಕ ಜನಾಂಗಗಳಲ್ಲಿ ಮಹಿಳೆಯರ ಕೂದಲನ್ನು ಯಾರಿಗೂ ಮುಟ್ಟಲು ಬಿಡುತ್ತಿರಲಿಲ್ಲ, ಏಕೆಂದರೆ ಕೂದಲಿನಲ್ಲಿ ವ್ಯಕ್ತಿಯ ಶಕ್ತಿಯ ಗುರುತು ಇರುತ್ತದೆ ಎಂದು ನಂಬಲಾಗುತ್ತಿತ್ತು. ಮೊದಲಿಗೆ ಕೂದಲಿಗೆ ಸರಿಯಾದ ಎಣ್ಣೆ ಹಚ್ಚುವುದು ಪ್ರಕೃತಿಯೊಂದಿಗೆ ಸಂಪರ್ಕ ಸಾಧಿಸುವ ಒಂದು ವಿಧಾನ ಎಂದು ಆಯುರ್ವೇದ ಹೇಳುತ್ತದೆ. ರಾತ್ರಿ ಸಮಯದಲ್ಲಿ ಕೂದಲನ್ನು ಸಡಿಲವಾಗಿ ಬಿಟ್ಟು ನಿದ್ರೆ ಮಾಡುವುದರಿಂದ ಮನಸ್ಸಿನ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ಶಕ್ತಿ ಸಮತೋಲನವಾಗುತ್ತದೆ. ಆದರೆ ಕೆಲವು ಆಧ್ಯಾತ್ಮಿಕ ಪದ್ಧತಿಗಳಲ್ಲಿ ನಿದ್ರೆಗೆ ಮೊದಲು ಕೂದಲನ್ನು ಸೌಮ್ಯವಾಗಿ ಕಟ್ಟುವುದು ಶಕ್ತಿಯ ವ್ಯರ್ಥತೆಯನ್ನು ತಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಅದರರ್ಥ ಕೂದಲು ಹೇಗೆ ಇಡಬೇಕು ಎಂಬುದು ನಿಮ್ಮ ಆಧ್ಯಾತ್ಮಿಕ ಉದ್ದೇಶದ ಮೇಲೆ ಅವಲಂಬಿತವಾಗಿರುತ್ತದೆ. ಎನರ್ಜಿ ಹೀಲಿಂಗ್ ಮಾಡುವವರು ಕೂದಲನ್ನು ಶುದ್ಧವಾಗಿ ಇಡುವುದಕ್ಕೆ ಹೆಚ್ಚು ಮಹತ್ವ ನೀಡುತ್ತಾರೆ, ಏಕೆಂದರೆ ಅದು ಶಕ್ತಿ ವಲಯವನ್ನು ನೇರವಾಗಿ ಪ್ರಭಾವಿಸುತ್ತದೆ. ನಕಾರಾತ್ಮಕ ಆಲೋಚನೆಗಳು ಕೂಡ ಕೂದಲಿನ ಮೂಲಕ ಶಕ್ತಿ ವಲಯಗಳಲ್ಲಿ ಸಂಗ್ರಹವಾಗಬಹುದು ಎಂದು ಕೆಲ ಆಧ್ಯಾತ್ಮಿಕ ತತ್ವಗಳು ಹೇಳುತ್ತವೆ. ಅದಕ್ಕಾಗಿ ಕೂದಲಿಗೆ ಕಾಳಜಿ ವಹಿಸುವುದು ಕೇವಲ ಸೌಂದರ್ಯಕ್ಕಾಗಿ ಅಲ್ಲ, ಅದು ಆತ್ಮಸೌಖ್ಯಕ್ಕಾಗಿ ಕೂಡ. ಇಂದಿನ ವಿಜ್ಞಾನವು ಕೂದಲು ನರ ಸಂಪರ್ಕಗಳೊಂದಿಗೆ ಸಂಬಂಧ ಹೊಂದಿದೆ ಎಂದು ಒಪ್ಪಿಕೊಳ್ಳಲು ಆರಂಭಿಸಿದೆ. ಮಹಿಳೆಯರ ಕೂದಲು ಒಂದು ಮೌನ ಶಕ್ತಿ, ಮಾತನಾಡದ ಭಾಷೆ, ಆದರೆ ತುಂಬಾ ಪ್ರಭಾವಶಾಲಿ. ಈ ರಹಸ್ಯಗಳನ್ನು ಅರಿತಾಗ ಮಹಿಳೆಯರು ತಮ್ಮ ಶಕ್ತಿಯನ್ನು ಇನ್ನಷ್ಟು ಜಾಗೃತವಾಗಿ ಬಳಸಿಕೊಳ್ಳಬಹುದು.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ KANNADA BANK YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.